ನಮ್ಮ ದೇಶಕ್ಕೆ ಏನಾಗಿದೆ? ಬಹಳ ಖೇದದ ಸಂಗತಿ, ದುಃಖದ ಸಂಗತಿ. ತಿರುಪತಿಯ ಶ್ರೀ ವೆಂಕಟೇಶ ದೇವರ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದದ ಉಂಡಿಯಲ್ಲಿ ಉಪಯೋಗಿಸುವ ತುಪ್ಪದಲ್ಲಿ ಪ್ರಾಣಿಗಳ ಕೊಬ್ಬು ಇದೆ. ಅದು ಎಷ್ಟರ ಮಟ್ಟಿಗೆ ಈಗ ಹೋಗಿದೆ ಅಂದ್ರೆ, ದನಗಳ ಜೊತೆಗೇನೆ ಹಂದಿಗಳ ಕೊಬ್ಬು ಸೇರಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಎಂಥ ನೀಚತನದ ಪರಮಾವಧಿ ಇದು! ಭಾವನೆಗಳನ್ನು ಕೆರಳಿಸೋದು ಅಷ್ಟು ಸರಳವಲ್ಲ. ಅಂಥ ಒಂದು ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಲಡ್ಡುವಿನಲ್ಲಿ ಅಥವಾ ಉಂಡಿಯಲ್ಲಿ ಕೊಬ್ಬಿನ ಪ್ರಮಾಣದ ತುಪ್ಪ ಇತ್ತೋ ಇಲ್ಲವೋ ಗೊತ್ತಿಲ್ಲ. ಇವತ್ತು 4 ವರ್ಷಗಳ ಸತತ ಅದನ್ನು ಹಂಚಿ ಆದ ಮೇಲೆ ಒಂದು ವರ್ಷದ ನಂತರ ಒಂದು ರಾಜ್ಯದ ಮುಖ್ಯಮಂತ್ರಿ ಆ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಇದೆ ಅಂತ ಹೇಳ್ತಾರಲ್ಲ, ಸರಿ, ಆ ಕೊಬ್ಬು ಇದ್ದದ್ದನ್ನು ಅವರು ಖಾತ್ರಿ ಮಾಡಿಕೊಂಡಿದ್ದಾರಂತೆ, ಅದನ್ನು ಪರೀಕ್ಷೆ ಮಾಡಿದ್ದಾರಂತೆ, ಅದನ್ನೂ ಸರಿ ಒಪ್ಪೋಣ. ಈಗ ಹೇಳುವ ಅವಶ್ಯಕತೆ ಏನಿತ್ತು? ಇಷ್ಟು ದಿನದವರೆಗೆ ರಾಜಕೀಯದ ಅವರವರ ತೀಟೆಯಲ್ಲಿ ಏನೆಲ್ಲ ಸಂಗತಿಗಳನ್ನು ಹೇಳ್ಕೊತ ಬಂದರು, ಒಬ್ಬರಿಂದ ಇನ್ನೊಬ್ಬರಿಗೆ ಅತ್ಯಾಚಾರದ ಸಿಡಿಗಳನ್ನು ಬಿಡುಗಡೆ ಮಾಡೋದು ಅಥವಾ ಭ್ರಷ್ಟತನದ ಭ್ರಷ್ಟಾಚಾರವನ್ನು ದೊಡ್ಡ ಪ್ರಮಾಣದಲ್ಲಿ ಹೇಳೋದು. ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, 4 ವರ್ಷ ಸತತವಾಗಿ ಲಡ್ಡುವಿನಲ್ಲಿ ಕೊಬ್ಬನ್ನು ಸೇರಿಸಿದರೆ ಮಲ್ಕೊಂಡಿದ್ರ? ಹೋಗಲಿ, ಅವರು ಆವತ್ತಿನ ಮುಖ್ಯಮಂತ್ರಿಯ ಆಡಳಿತ ಇತ್ತು, ದೇವಸ್ಥಾನದವ್ರಿಗೆ ಏನೂ ಮಾಡಲಿಕ್ಕೆ ಬರ್ತಿದ್ದಿಲ್ಲ ಅಂತ ಒಪ್ಪಿದರೆ, ಹೊರಗೆ ಬಂದ ಮೇಲಾದರೂ ಯಾವತ್ತಾದರೂ ಅದನ್ನು ಪರೀಕ್ಷೆ ಮಾಡಿ ಅದರಲ್ಲಿ ಕೊಬ್ಬು ಇದೆಯಾ ಅಂತ ನೋಡೋದಾಗಲಿಲ್ವಾ? ಕೋಟಿ ಕೋಟಿಗಟ್ಟಲೆ ಜನ ಹೋಗುವಾಗ, ಅಷ್ಟು ಜನ ಅದನ್ನು ತಿಂದಾಗ ಯಾವತ್ತೂ ಇದು ಗೊತ್ತೇ ಆಗಲಿಲ್ವಾ? ನನಗೆ ಬಹಳ ದುಃಖ ಆದದ್ದು ವಿಷಯ ಅಂದರೆ, ನಮ್ಮ ಹತ್ತಿರದ ಅಥವಾ ನಾವು ನಡೆದುಕೊಳ್ಳುವ ಒಂದು ಪಂಗಡದ ಅತ್ಯಂತ ತರುಣ, ಬುದ್ಧಿವಂತ, ದೊಡ್ಡ ಪಂಡಿತ ಅತ್ಯಂತ ಖೇದದಿಂದ ಈ ವಿಷಯಗಳನ್ನು ಹೇಳಿ, ಇನ್ನು ನಮ್ಮನ್ನು ಕಾಯುವವರು ಯಾರು, ಆ ವೆಂಕಟೇಶನೇ ಕಾಯಬೇಕು ಅಂತ ಹೇಳಿದಾಗ ಬಹಳ ದುಃಖ ಅನ್ನಿಸ್ತದೆ. ಅದು ಕೊಬ್ಬಿದೆಯೋ ಇಲ್ಲವೋ ಆ ವಿಷಯ ಬೇರೆ, ಕೊಬ್ಬು ಇದೆ ಅಂಥೇಳಿ ಆ ರಾಜ್ಯದ ಮುಖ್ಯಮಂತ್ರಿ ಹೇಳುವಾಗ ಇದರ ಹಿನ್ನೆಲೆಯಲ್ಲಿ ಎಷ್ಟು ಜನರ ಭಾವನೆಗಳನ್ನು ನಾವು ಕೆರಳಿಸ್ತೇವೆ ಅಥವಾ ದುಃಖಪಡಿಸಲಿಕ್ಕೆ ಕಾರಣ ಆಗ್ತೇವೆ ಎಂಬುದೊಂದು ಕ್ಷಣ ಆದರೂ ಯೋಚನೆ ಮಾಡಿದ್ನ? ಹೀಗೆ ಹೇಳ್ತೀನಿ ಅಂಥೇಳಿ ನಾನು ಈ ಕೃತ್ಯವನ್ನು ಮಾಡಿದ 4 ವರ್ಷ ಮುಖ್ಯಮಂತ್ರಿ ಇದ್ದ ಜಗನ್ ರೆಡ್ಡಿಯ ಪರವಾಗಿ ಹೇಳ್ತೀನಿ ಅಂತಲ್ಲ. ಯಾಕೆಂದರೆ ಈ ಪ್ರಸಾದದಲ್ಲಿ ಇರುವ ಕೊಬ್ಬು ಅಥವಾ ಮಾಂಸ ಇದು ಹಿಂದೂಗಳಿಗೆ ಅಥವಾ ಭಾರತೀಯ ಪರಂಪರೆಯಲ್ಲಿ ಹೊಸದಲ್ಲ. ಯಾವತ್ತು ಪರಧರ್ಮೀಯರ ಆಕ್ರಮಣ ನಮ್ಮ ದೇಶದಲ್ಲಿ ಆಗಿದೆಯೋ ಅವತ್ತಿನಿಂದಲೇ ಇದು ನಡೆದುಕೊಂಡು ಬಂದಿದೆ. ಅದನ್ನು ನಾವು ನಮ್ಮ ಅನೇಕ ಮಹಾತ್ಮರ ಚರಿತ್ರೆಗಳಲ್ಲಿ ಕಾಣ್ತಾ ಇದ್ದೀವಿ. ಜಗತ್ತೇ ಒಪ್ಪಿಕೊಂಡಂಥ ಅತ್ಯಂತ ಪ್ರಮುಖ ಒಬ್ಬ ಯತಿಗಳು ಮಂತ್ರಾಲಯದ ರಾಘವೇಂದ್ರ ತೀರ್ಥರು, ಎಲ್ಲರಿಗೂ ಮಾನ್ಯರು. ಅವರ ಚರಿತ್ರೆಯಲ್ಲೇ ಕಥೆ ಬರುತ್ತದೆ. ಆದೋನಿಯ ನವಾಬ ಒಂದು ದಿನ ಮಾಂಸದ ತಟ್ಟೆಯನ್ನು ನೈವೇದ್ಯಕ್ಕಿಟ್ಟ ಅಂಥೇಳಿ ಓದೋದಿಲ್ವ? ನೈವೇದ್ಯಕ್ಕೆ ಇಡಬೇಕಾದ್ರೆ ಇಟ್ಟ ಜಾಗ ಎಂಥದ್ದು ಇರ್ತದೆ? ದೇವರ ಹತ್ತಿರ ಅತ್ಯಂತ ಮಳಿ ಸ್ಥಳದಲ್ಲಿ ಇರ್ತದೆ. ಅದನ್ನು ಹೂವಾಗಿ ಪರಿವರ್ತಿಸಿದರು ಅಥವಾ ಹಣ್ಣಾಗಿ ಪರಿವರ್ತಿಸಿದರು ಎಂಬುವ ಕಥೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯಲ್ಲಿ ಬರ್ತದೆ. ಅಷ್ಟೇ ಅಲ್ಲ, ಆ ಮೊದಲಿನ ಹಲವಾರು ಜನರ ಚರಿತ್ರೆಗಳಲ್ಲೂ ಈ ಸಂದರ್ಭ, ಇಂಥ ಪ್ರಸಂಗಗಳು ಬಂದಿವೆ.
ಮಹಿಪತಿದಾಸರ ಸಂಸ್ಕೃತ ಚರಿತ್ರೆಯಲ್ಲಿ ಈ ಪ್ರಸಂಗ ಬರ್ತದೆ. ಆಗಲೂ ಮುಸ್ಲಿಮರ ಆಡಳಿತ ಇತ್ತು. ಅವರು ಒಂದು ಕಡೆ ಬಂದಾಗ ನೈವೇದ್ಯಕ್ಕೆ ಮಾಂಸವನ್ನಿಟ್ಟಾಗ ಪರಿವರ್ತನೆ ಆಯಿತು ಅಂತೇಳಿ. ನಾ ಹೇಳುವ ತಾತ್ಪರ್ಯ ಇದು ಹೊಸದಲ್ಲ. ಆದರೆ ಇವತ್ತು ಅದನ್ನು ಕೆರಳಿಸುವ ಕೆಲಸವನ್ನೇ ನಾವು ದೇಶದಲ್ಲಿ ಮಾಡ್ತಾ ಇದ್ದೇವಲ್ಲ, ಕೋಟಿ ಜನರ ಭಾವನೆಗಳನ್ನು ಕೆಡಿಸುವ ಅಗತ್ಯ ಏನಿತ್ತು? ಇದನ್ನು ಇಷ್ಟು ದೊಡ್ಡದನ್ನಾಗಿ ಮಾಡಿ ಹೇಳಿ ಜನರ ಭಾವನೆಗಳನ್ನು ಕೆರಳಿಸುವುದಕ್ಕಿಂತ ನೀವು ಅದನ್ನು ಪರೀಕ್ಷೆ ಮಾಡಿ ಚಂದ್ರಬಾಬು ನಾಯ್ಡು ಅವರು ಅದರಲ್ಲಿ ಕೊಬ್ಬಿತ್ತು ಅಂತ ಹೇಳ್ತಿರಲ್ಲ, ಅದಕ್ಕೆ ನೀವಾಗಿಯೇ ಒಂದು ಅದರ ವಿರುದ್ಧವಾಗಿ ಏನಾದರೂ ಕಾರ್ಯ ತಗೋಬೇಕಾಗಿತ್ತಲ್ಲ, ಇನ್ನೂ ಏನೂ ಇಲ್ಲ. ಅದಕ್ಕೆ ಈಗ ಅವರು ಸುಳ್ಳು ಅದು ಅಂತ ಹೇಳ್ತಾ ಇದ್ದಾರೆ. ಜನ ಏನು ಮಾಡಬೇಕು? ಇಂಥ ವಿಷಯಗಳಲ್ಲಿ ಆಳುವವರು ಬಹಳ ಕಾಳಜಿಯನ್ನು ವಹಿಸೋದು ಬಹಳ ಅಗತ್ಯದೆ ಇವತ್ತು. ಯಾಕೆಂದರೆ ಇವತ್ತು ಬೆಳಗ್ಗೆದ್ದು ಪತ್ರಿಕೆಗಳನ್ನು ಓದುವಾಗ ಅಥವಾ ಇಡೀ ದಿನ ನಾವು ಟಿವಿಗಳನ್ನು ನೋಡುವಾಗ ಒಂದೇ ಒಂದು ಒಳ್ಳೆಯ ಸುದ್ದಿಗಳು ಬರ್ತಾ ಇಲ್ಲ. ನಿಮ್ಮ ಪಕ್ಷಗಳ ವಿರೋಧದಲ್ಲಿ ಅದನ್ನು ಎಷ್ಟು ಅತಿರಂಜಿತ ಅಥವಾ ಅತ್ಯಂತ ಉಚ್ಚ ಮಟ್ಟಕ್ಕೆ ಒಯ್ದೀರಿ ಅಂತ ಹೇಳಿದರೆ, ಇವನ್ನ ಯಾವನ್ನೂ ಓದಬಾರ್ದು, ಇದನ್ನು ಕೇಳಬಾರ್ದು, ಇದನ್ನು ನೋಡಬಾರ್ದು ಅನ್ನುವಂಥ ಪರಿಸ್ಥಿತಿಗೆ ತಂದಿದ್ದೀರಿ. ಎಲ್ಲ ವಿಷಯ ಅತ್ಯಾಚಾರದ ಬಗ್ಗೆ ಅಂತೂ ಅತ್ಯಂತ ಹೊಲಸು ಸುದ್ದಿಗಳು, ಹೊಲಸು ಸಂಗತಿಗಳು. ನಿಮ್ಮ ನಿಮ್ಮ ರಾಜಕೀಯ ದ್ವೇಷದಲ್ಲಿ ಜನರ ಭಾವನೆಗಳನ್ನು ಕೆಡಿಸಬೇಡ. ಆ ವ್ಯಕ್ತಿಗಳ ಬಗ್ಗೆ ಯಾರು ಶುದ್ಧರೋ ಯಾರು ಅಶುದ್ಧರೋ ಅನ್ನೋದನ್ನೇ ಹೇಳಲಾರದಷ್ಟು ಕೆಟ್ಟ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಹೇಳೋದು ನಾನು ಯಾಕೆ ಶ್ರೀ ರಾಘವೇಂದ್ರ ತೀರ್ಥರ ಅಥವಾ ಮಹಿಪತಿದಾಸರ ಉದಾಹರಣೆ ಕೊಟ್ಟೆ ಅಂದರೆ, ಬಹುಶಃ ಈ ಲಡ್ಡುಗಳನ್ನು ಪ್ರಸಾದ ಎಂದು ಹಂಚುವಾಗಲೇ ನಮ್ಮ ಬಾಲಾಜಿ ಅಥವಾ ಶ್ರೀ ವೆಂಕಟೇಶ ದೇವರು ಅದನ್ನು ಸರಿಯಾಗಿ ಮಾಡಿಯೇ ಕೊಟ್ಟಿರಬೇಕು. ಹಾಗೇನೇ ನಾವು ತಿಳ್ಕೊಬೇಕೀಗ. ಆ ಕೊಬ್ಬು ಇರಲಾರದೆ ಶುದ್ಧವಾದಂಥ ಲಡ್ಡುವಿನ ಪ್ರಸಾದವನ್ನೇ ನಮಗೆ ಕೊಟ್ಟಿದ್ದಾನೆ ಅಂತ ನಾವು ತಿಳ್ಕೋಬೇಕು. ಅದಕ್ಕಾಗಿ ಜನ ಇದರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಬಾರ್ದು. ಸರ್ಕಾರ ಕೂಡ ಇದನ್ನು ಚರ್ಚೆ ಮಾಡಲಾರದೆ ಇನ್ನು ಮುಂದೆ ಅದು ಆಗಲಾರದಂತೆ ನೋಡಿಕೊಂಡು ಈಗ ಆದದ್ರ ಬಗ್ಗೆ ನೀವೇನು ತಗೊಳ್ತೀರೋ ಅಥವಾ ಒಂದು ದೊಡ್ಡ ಪರಿಹಾರ ಅಂತಂದರೆ ಈಗಲೇ ಇದನ್ನು ತಳಮಟ್ಟದಲ್ಲಿಯೇ ಪರೀಕ್ಷೆ ಮಾಡುವ ಹಾಗೆ TTDಯಲ್ಲಿಯೇ ಒಂದು ಅತ್ಯುನ್ನತ ಪ್ರಮಾಣದ ಪರೀಕ್ಷೆಯ ಒಂದು ಪ್ರಯೋಗಾಲಯವನ್ನು ಯಾಕೆ ತೆಗೆದಿಡಬಾರ್ದು? ಅದಕ್ಕೆ ದುಡ್ಡಿನ ತಾಪತ್ರಯ ಇಲ್ಲ. ಅದಕ್ಕೆ ಅತ್ಯಂತ ಜಾಣರಾದಂತಹ ವಿಜ್ಞಾನಿಗಳನ್ನು ನೇಮಿಸಿರಿ, ನಮ್ಮ ಧರ್ಮದವರನ್ನೇ ನೇಮಿಸಿರಿ, ಅವರು ಕರಪ್ಟ್ ಆಗಲಾರ್ದಂತೆ ನೋಡ್ಕೊಳ್ಳಿ. ಅವಾಗ ಇಂಥ ಪರಿಸ್ಥಿತಿ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅದನ್ನು 3 ಸಲ ಈಗ ಜಗನ್ ರೆಡ್ಡಿ ಹೇಳಿದರು, ಅದನ್ನು 3 ಸಲ ಪರೀಕ್ಷೆ ಮಾಡ್ತೀವಿ, 3ರಲ್ಲಿ ಒಂದು ಪರೀಕ್ಷೆ ಫೇಲ್ ಆದರೂ ಕೂಡ ಅದನ್ನು ತಿರಸ್ಕರಿಸ್ತೀವಿ ಅಂತ ಹೇಳ್ತಾರೆ. ಇದನ್ನು TTDಯಲ್ಲೇ ಮಾಡಿಬಿಡಿ. ಅಂದರೆ ತಿರುಪತಿ ತಿರುಮಲ ದೇವಸ್ಥಾನಗಳ ಆವರಣದಲ್ಲಿಯೇ ಒಂದು ದೊಡ್ಡ ಪ್ರಯೋಗಾಲಯವನ್ನು ಇಟ್ಟುಕೊಂಡು ಅಲ್ಲಿ ಅದನ್ನು ಪರೀಕ್ಷೆ ಮಾಡಿ ಆಮೇಲೆ ಮಾಡಿ. ಪರೀಕ್ಷೆ ಮಾಡೋ ಸಾಧನಗಳಿಗೇನು ಅಥವಾ ಪರೀಕ್ಷೆ ಮಾಡುವ ವಸ್ತುಗಳೇನು, ಲಡ್ಡುವಿಗೆ ಉಪಯೋಗಿಸುವಂಥ ವಸ್ತುಗಳು ಅವು ಶುದ್ಧವಾಗಿಯೋ ಇಲ್ಲವೋ ಅಂತ ನೋಡುವಂಥ ಒಂದು ಕ್ರಮ, ಅದನ್ನು ಅಲ್ಲೇ ಮಾಡೋದು ಒಳ್ಳೆಯದು ಮುಂದಿಂದು. ಆದರೆ ನಿಮ್ಮ ರಾಜಕೀಯ ತೀಟೆಯಲ್ಲಿ ಜನರ ಭಾವನೆಗಳನ್ನು ಕೆಡಿಸುವಂತಹ ಪ್ರಯತ್ನಗಳನ್ನು ದಯವಿಟ್ಟು ಮಾಡಬೇಡಿ. ನಮ್ಮ ಪಂಡಿತರಿಗೂ ಅಥವಾ ಇದರ ಬಗ್ಗೆ ತುಂಬ ನೊಂದುಕೊಂಡವರಿಗೂ ನಾನು ಹೇಳುವುದು, ಬಾಲಾಜಿ ನಮಗೆ ಅಂಥ ಅಪಚಾರ ಮಾಡಿಲ್ಲ, ಮಾಡೋದೂ ಇಲ್ಲ, ಅದು ಸರಿಯಾಗಿಯೇ ಇದೆ ಅಂತ ಭಾವನೆಯಿಂದ. ಇಲ್ಲದೆ ಹೋದರೆ ಏನಾಗುತ್ತೆ ಅಂತಂದರೆ, ನೂರಾರು ಸಾವಿರಾರು ವರ್ಷಗಳಿಂದ ಭಾರತದ ವೆಂಕಟೇಶ ದೇವರ ಮೇಲೆ ಇರುವಂತಹ ಒಂದು ಶ್ರದ್ಧೆ, ಆ ಭಾವನೆಗೆ, ಆ ಶ್ರದ್ಧೆಯ ಭಾವನೆಗೆ ಒಂದು ಧಕ್ಕೆಯನ್ನು ತರ್ತಾ ಇದ್ದೀರಿ. ಶ್ರದ್ಧೆನೇ ಹೋಗ್ಬಿಡ್ತದೆ. ಹಾಗಾಗೋದಿಲ್ಲ, ಆ ಮಾತು ಬೇರೆ. ಯಾಕಂದರೆ ಸಾವಿರ ಸಾವಿರ ವರ್ಷಗಳಿಂದ ಭಾರತೀಯರ ಸಂಸ್ಕೃತಿಯನ್ನು ಕೆಡಿಸಿದರಷ್ಟೇ ನಾವು ಇಲ್ಲಿ ಬರಲು ಸಾಧ್ಯ ಅಂತೇಳಿ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಇದನ್ನು ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ ಯಾರು ಇಲ್ಲಿ ಆಕ್ರಮಣ ಮಾಡಿ ಬಂದು ನೆಲೆಸಲಿಕ್ಕೆ ಬಂದಿದ್ದಾರೋ ಅವರೆಲ್ಲ ಮೊದಲನೇ ಹೆಜ್ಜೆ ಅಂದ್ರೆ ಈ ಜನರ ಶ್ರದ್ಧೆಯನ್ನು, ನಂಬಿಕೆಯನ್ನು ಕೆಡಿಸದ ಹೊರತು ನಾವು ಇಲ್ಲಿ ಬಾಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರ ಇಂಥದೇ ಧರ್ಮ ಅಂತ ಹೇಳೋದಿಲ್ಲ. ಆ ಬಂದ ಜನ ಅದನ್ನು ಪ್ರಯತ್ನ ಮಾಡಿದ್ದಾರೆ, ಅದು ಯಾವತ್ತಿಗೂ ಸಾಧ್ಯ ಆಗಿಲ್ಲ ಅಂತಲೇ ಇವತ್ತಿಗೂ ಆ ಸನಾತನ ಧರ್ಮ ಉಳಿದುಕೊಂಡು ಬಂದಿದೆ. ಅದು ಉಳೀತದೆ, ಮುಂದಾದರೂ ಉಳೀತದೆ. ಇದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಈ ವಿಷಯವನ್ನು ಇಲ್ಲಿಗೆ ಬಿಡುವುದು ಸೂಕ್ತ ಅಂತ ಅನ್ನಿಸ್ತು.